ಕಾಂಗ್ರೆಸ್ ಅಪಾರ್ಟ್ಮೆಂಟ್ ಸೆಲ್ ವತಿಯಿಂದ ಕ್ರಿಕೆಟ್ ಟೂರ್ನಿ ಆಯೋಜನೆ. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಪಾರ್ಟ್ಮೆಂಟ್ ಸೆಲ್ ಅಧ್ಯಕ್ಷ ತಮಿಳ್ ಸೆಲ್ವನ್ ಅವರ ನೇತೃತ್ವದಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜಿಸಲಾಗಿತ್ತು. ಮಾಜಿ ಸಚಿವ ಎಚ್ ನಾಗೇಶ್ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯ ಆಂಜನೇಯ ರೆಡ್ಡಿ ಸಹಕಾರದೊಂದಿಗೆ ಕ್ಷೇತ್ರದ ಕೆ ದುಮ್ಮಸಂದ್ರದಲ್ಲಿ ಆಯೋಜಿಸಲಾಗಿದ್ದ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ವಿವಿಧ ಅಪಾರ್ಟ್ಮೆಂಟ್ಗಳ ಸಂಖ್ಯೆ ಇಪ್ಪತ್ತಕ್ಕೂ ಅಧಿಕ ತಂಡಗಳು ಭಾಗವಹಿಸಿ ಪ್ರಶಸ್ತಿಗೆ ಸೆಣಸಾಟ ನಡೆಸಿದರು. ಪ್ರಥಮ ಸ್ಥಾನವನ್ನ ರಾಯಲ್ ಸ್ಟಾರ್ಟನ್ ತಂಡ ಪಡೆದಿದ್ರೆ, ದ್ವಿತೀಯ ಸ್ಥಾನ ರಾವೂಸ್ ಲಯನ್ಸ್ ತಂಡ ಪಡೆಯುವಲ್ಲಿ ಯಶಸ್ವಿಯಾಯಿತು. ವಿಜೇತ ತಂಡಗಳಿಗೆ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ನಂದಕುಮಾರ್, ಶೀಗೆಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜ್ಯೋತಿ ಲೋಕೇಶ್ ವಿಜೇತ ತಂಡಗಳಿಗೆ ಪ್ರಶಸ್ತಿಗಳನ್ನ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮರನಾಥ್, ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ರಮೇಶ್ ರೆಡ್ಡಿ, ನವೀನ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಶಸ್ವಿ ಮಾಡಬೇಕು, ಯುವಕರೆಲ್ಲ ಬರಬೇಕು ಅನ್ನೋದು ಒಂದು ಉದ್ದೇಶದಿಂದ ಅವರು ಅಷ್ಟು ತಮ್ಗೆಲ್ಲ ಒಂದು ಸಹಾಯ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಅವ್ರ ಚಿರಋಣಿಯಾಗಿರ್ತೀರಿ. ಸ್ನೇಹಿತರೆ, sports is always should be taken as sportsman spirit. Win or lose, ನಾವು ಸ್ಪೋರ್ಟ್ಸ್ ಬಗ್ಗೆ, ನಮ್ಮ ದೇಹದ ಬಗ್ಗೆ ನಾನು ಆಗ್ಲೇ ಹೇಳ್ದಾಗೆ, a good body, a good mind and a good soul, ಇದು ಮೂರು ಟ್ರಿನಿಟಿ ಅಂತ ಹೇಳ್ತಾರೆ. ನಮ್ಮಲ್ಲಿ ತ್ರಿಮೂರ್ತಿಗಳು ಅಂತಾರೆ. ಆ, ನೀವು ಇಸ್ಲಾಮಲ್ಲಿ ಕೇಳಿದ್ರು ಮೂರ್ ತ್ರಿಮೂರ್ತಿಗಳು ಬರುತ್ತೆ, ಇದ್ರಲ್ಲೂ ಬರುತ್ತೆ, ಬೈಬಲ್ ಅಲ್ಲೂ ಬರುತ್ತೆ ಟ್ರಿನಿಟೀಸ್ ಅಂತ. ಅಂದ್ರೆ ಯಾವ್ದು ಅದು ಟ್ರಿನಿಟಿಗಳು ಆಕಾಶದಲ್ಲಿ ಇಲ್ಲ, ನಿಮ್ಮ ಒಳಗಡೆನೆ ಇದೆ, ನಿಮ್ಮ ದೇಹದಲ್ಲಿದೆ. Body, mind and soul. So ಈ ಮೂರು ಒಂದಾದ್ರೆ ಮಾತ್ರ ನಮ್ಗೆ ಜೀವನದಲ್ಲಿ ಸಕ್ಸಸ್ ಮಾಡ್ಲಿಕ್ಕೆ ಏನಾದ್ರು ಸಾಧನೆ ಮಾಡ್ಲಿಕ್ಕೆ ಒಂದು ಸಾಧ್ಯ ಆಗ್ತದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಒಳ್ಳೆ ದೇಹವನ್ನು ನಾವು ಇಟ್ಕೋಬೇಕು. ಈಗಿನ ಒಂದು fast Bangalore, everything is fast. ಊಟ ಫಾಸ್ಟ್, ಏನು ಫಾಸ್ಟ್ ಫುಡ್ ಫಾಸ್ಟ್, ಎಲ್ಲಾನು ಫಾಸ್ಟ್, ಏನು ಸ್ವಿಗ್ಗಿ ಫಾಸ್ಟ್, ಝೊಮ್ಯಾಟೊ ಫಾಸ್ಟ್, ಎಲ್ಲ ಫಾಸ್ಟ್ ಫಾಸ್ಟ್ ಆಗಿದೆ. ಅಂತ ಸಮಯದಲ್ಲಿ ನಮ್ಗೆ ಟೈಮ್ ಕೊಡ್ಲಿಕ್ಕೆ, ನಮ್ಮ ದೇಹದ ಬಗ್ಗೆ ಕಾಳಜಿ ವಹಿಸ್ಲಿಕ್ಕೆ ಟೈಮ್ ಇಲ್ಲ. ಅಂತ ಸಮಯದಲ್ಲಿ ಆರೋಗ್ಯದ ದೃಷ್ಟಿಯಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೀರಾ. ಎಲ್ಲ ಯುವಕರು ಮುಂದಿನ ಕರ್ನಾಟಕದ ಅಥವಾ ಭಾರತ ರಾಷ್ಟ್ರದ ಕ್ರಿಕೆಟ್ ಪ್ಲೇಯರ್ಗಳಾಗುವಂತ ನೀವುಗಳಲ್ಲಿ ಇದ್ದೀರಿ. ಖಂಡಿತವಾಗ್ಲೂ ನೀವು ಮುಂದೆ ಭವ್ಯ ಭಾರತದ ಕ್ರಿಕೆಟ್.